ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ KKRTCನಲ್ಲಿ ತಾಂತ್ರಿಕ ಹುದ್ದೆಗಳ ನೇಮಕಾತಿ ನಡೆಯಲಿದ್ದು, 10ನೇ ತರಗತಿ ITI ಪಾಸಾದ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇದಕ್ಕೆ ಯಾವುದೇ ರೀತಿಯ ಪರೀಕ್ಷೆ ಇರುವುದಿಲ್ಲ. ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಅಪ್ರೆಂಟಿಸ್ ತರಬೇತಿದಾರರ ನೇಮಕಾತಿಗೆ ಒಂದು ನೋಟಿಫಿಕೇಷನ್ ಹೊರಡಿಸಿದ್ದಾರೆ. ಯಾವ ರೀತಿ ನೀವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವೃತ್ತಿ ಹೆಸರು ನೋಡುವುದಾದರೆ ಆಟೋ ಎಲೆಕ್ಟ್ರಿಷಿಯನ್ 26 ಹುದ್ದೆ, ಡೀಸೆಲ್ ಮೆಕ್ಯಾನಿಕ್ 27 ಹುದ್ದೆ, ಮೆಕ್ಯಾನಿಕಲ್ ಮೋಟಾರ್ ವೆಹಿಕಲ್ 22 ಹುದ್ದೆ, ಒಟ್ಟು ಇಲ್ಲಿ 75 ಹುದ್ದೆ ಖಾಲಿ ಇದೆ. ವಿದ್ಯಾರ್ಹತೆ ನೋಡುವುದಾದರೆ SLC, ಅದರ ಜೊತೆಗೆ ಸಂಬಂಧಪಟ್ಟ ಟ್ರೇಡಿಗೆ ITIಯನ್ನು ಪಾಸ್ ಆಗಿರಬೇಕು. ಮಾಸಿಕ ಒಂದು ಸ್ಟೈಪಂಡ್ ನೋಡುವುದಾದರೆ ಶಿಶುಕ್ಷ ಕಾಯಿದೆ 1961ರ ಅನ್ವಯ ನಿಮಗೆ ಒಂದು ಸ್ಟೈಪಂಡ್ ಪ್ರತಿ ತಿಂಗಳ ನೀಡಲಾಗುವುದು. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳ ಅರ್ಜಿಯನ್ನು ಇಲ್ಲಿ ನೀಡಿರುವ ವೆಬ್ಸೈಟ್ www.apprenticeshipindia.org ಇಲ್ಲಿ ನೀವು ಮೊದಲು ರಿಜಿಸ್ಟ್ರೇಷನ್ ಮಾಡಿ ಇಲ್ಲಿಂದ ನಿಮ್ಮ ಒಂದು ಅರ್ಜಿಯನ್ನು ನೀವು ಸಲ್ಲಿಸಬೇಕು. ಆಯಾ ವೃತ್ತಿಗಳಿಗೆ ಸಂಬಂಧಪಟ್ಟ ವಿದ್ಯಾರ್ಹತೆ ಹೊಂದಿರುವವರು ಆನ್ಲೈನ್ ಮೂಲಕ ನೋಡಿ ರಿಜಿಸ್ಟರ್ ಮಾಡಿದ ಅರ್ಜಿ ಮತ್ತು ಅಭ್ಯರ್ಥಿಗಳು ಭರ್ತಿ ಮಾಡಿದ ನಿಗದಿತ ಅರ್ಜಿ ಮತ್ತು ಮೂಲ ದಾಖಲಾತಿ ಹಾಗೂ ಒಂದು ಸೆಟ್ ಜೆರಾಕ್ಸ್ ಪ್ರತಿಯೊಂದಿಗೆ ನೀವು ನೇರ ಸಂದರ್ಶನಕ್ಕೆ ಹಾಜರಾಗಲು ಸೂಚಿಸಲಾಗುವುದು. ನೀವು ನಿಮ್ಮ ಒಂದು ನೇರ ಸಂದರ್ಶನಕ್ಕೆ ವಾಕ್ ಇನ್ ಇಂಟರ್ವ್ಯೂಗೆ ನೀವು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ವಿಭಾಗೀಯ ಕಚೇರಿ ಬೀದರ್ ವಿಭಾಗಕ್ಕೆ ನೀವು ನಿಮ್ಮ ಎಲ್ಲ ಒಂದು ಸೆಟ್ ಜೆರಾಕ್ಸ್ ಪ್ರತಿಯೊಂದಿಗೆ ಅದೇ ರೀತಿ ಒರಿಜಿನಲ್ ಕೂಡ ತೆಗೆದುಕೊಂಡು ಹೋಗಿ ನೀವು ಸಂದರ್ಶನಕ್ಕೆ ಹಾಜರಾಗುವುದು. ಅದ ಸಮಯದಲ್ಲಿ ಹಾಜರುಪಡಿಸಬೇಕಾದ ದಾಖಲೆಗಳು SLC ಅಂಕಪಟ್ಟಿ, ITI ಅಂಕಪಟ್ಟಿ, ಆಧಾರ್ ಕಾರ್ಡ್, ಜಾತಿ ಪ್ರಮಾಣ ಪತ್ರ. ಇದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರೇ ಯಾರು ಅಭ್ಯರ್ಥಿಗಳು ಅಪ್ಲೈ ಮಾಡುತ್ತೀರಿ ಅಂಥವರು ಅಷ್ಟೇ ನೀವು ಕಾಸ್ಟ್ ಸರ್ಟಿಫಿಕೇಟ್, ಜಾತಿ ಪ್ರಮಾಣ ಪತ್ರ ತೆಗೆದುಕೊಂಡು ಹೋಗಬೇಕು. ಇನ್ನುಳಿದ ಅಭ್ಯರ್ಥಿಗಳಿಗೆ ಬೇಕಾಗಿಲ್ಲ. ಅದೇ ರೀತಿ ಆಧಾರ್ ಲಿಂಕ್ ಆಗಿರುವ ಒಂದು ಅಭ್ಯರ್ಥಿಗಳ ಪಾಸ್ಬುಕ್, ಇತ್ತೀಚಿನ ಪಾಸ್ಪೋರ್ಟ್ ಅಳತೆಯ 4 ಭಾವಚಿತ್ರ, ಅದೇ ರೀತಿ ನಿಮ್ಮ ಹತ್ತಿರ ಒಂದು ನಿಮ್ಮದೇ ಆದ ಒಂದು ಇಮೇಲ್ ID, ಅದೇ ರೀತಿ ಚಾಲ್ತಿಯಲ್ಲಿರುವ ಮೊಬೈಲ್ ಸಂಖ್ಯೆ ನೀವು ಹೊಂದಿರಬೇಕು.
ಇದಕ್ಕೆ ಯಾವುದೇ ರೀತಿಯ ಪರೀಕ್ಷೆ ಇರುವುದಿಲ್ಲ. ಅಭ್ಯರ್ಥಿಗಳನ್ನು ನೀವು ಪಡೆದ 10th ಮತ್ತು ITIನಲ್ಲಿ ಪಡೆದ ಅಂಕಗಳ ಆಧಾರದ ಮೇಲೆ ನಿಮಗೆ ನೇರವಾಗಿ ಆಯ್ಕೆಯನ್ನು ಮಾಡುತ್ತಾರೆ. ಇದಕ್ಕೆ ಇದು ಒಂದು ಟೆಂಪರರಿ ವರ್ಕ್ ಆಗಿರುತ್ತದೆ. ಬಟ್ ಇದು ಗೋರ್ಮೆಂಟ್ನಿಂದಲೇ ನಿಮಗೆ ಒಂದು ಸ್ಟೈಪಂಡ್ ಬರುತ್ತದೆ. ಬಟ್ ಇದಕ್ಕೆ ಎಷ್ಟು ಅವಧಿಯವರೆಗೆ ಒಂದು ನಿಮ್ಮ ಶಿಶುಕ್ಷ ತರಬೇತಿ, ಅಪ್ರೆಂಟಿಸಿಪ್ ಅಂತ ನಿಮಗೆ ಸಂದರ್ಶನದ ಸಮಯದಲ್ಲಿ ಅವರು ಮಾಹಿತಿಯನ್ನು ನೀಡುತ್ತಾರೆ. ಅದೇ ರೀತಿ ನಿಮಗೆ ಅವರು ನಿಮ್ಮ ಒಂದು ಮೊಬೈಲ್ ಮತ್ತು ಇಮೇಲ್ ಐಡಿಯ ಮುಖಾಂತರ ನಿಮಗೆ ಯಾವ ದಿನದಲ್ಲಿ ನೀವು ಸಂದರ್ಶನಕ್ಕೆ ಬರಬೇಕಂತ ನಿಮಗೆ ಅವರು ಮೆಸೇಜ್ ಕೂಡ ಕಳಿಸುತ್ತಾರೆ. ಅದೇ ರೀತಿ ನೋಟಿಫಿಕೇಷನಲ್ಲಿ ಆ ಲಿಂಕನ್ನು ಕೂಡ ಇದೆ. ನೋಟಿಫಿಕೇಷನ್ ಲಿಂಕನ್ನು ಬೇಕಾದರೆ ನಾನು ನೀಡುತ್ತೇನೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಅಲ್ಲಿಂದ ಮಾಹಿತಿಯನ್ನು ಪಡೆಯಬಹುದು. ಅದೇ ರೀತಿ ತುಂಬ ಜನರು ಕಮೆಂಟ್ ಮಾಡಿ ಕೂಡ ಕೇಳಿದರು, ಡೀಸೆಲ್ ಮೆಕ್ಯಾನಿಕ್, ಆಟೋ ಮೆಕ್ಯಾನಿಕಲ್, ಅದೇ ರೀತಿ ಎಲೆಕ್ಟ್ರಿಷಿಯನ್, ಪ್ಲಂಬರ್ ಯಾಕೆ ಅವರು ಕಾಲ್ ಮಾಡಲ್ಲ ಅಂತ. ನೋಡಿ ಫ್ರೆಂಡ್ಸ್, ಅವರು ಈ ರೀತಿಯಾಗಿ ಅಪ್ರೆಂಟಿಸಿಪ್ ಶಿಶುಕ್ತ ತರಬೇತಿಯ ಮೂಲಕ ಅವರು ಅಭ್ಯರ್ಥಿಗಳನ್ನು ಎಲ್ಲ ಇಲಾಖೆಯಲ್ಲಿ, ಇದು KKRTC ಅವರ ಆಗಿದೆ, BMTCಯಲ್ಲಿ ಕೂಡ ಅದೇ ರೀತಿ NW ಮತ್ತು KSRTCನಲ್ಲಿ ಕೂಡ ಒಂದು ಅಪ್ರೆಂಟಿಸ್ ಅವರಿಗೆ ಅದು ಟೆಂಪರರಿ ವರ್ಕ್ ಆಗಿರುತ್ತದೆ. ಅವರು ಇಷ್ಟು ಒಂದು ಅವಧಿಯಷ್ಟೇ ಅವರ ಒಂದು ಅಪ್ರೆಂಟಿಸಿಪ್ ಅವಧಿ ಆ ಒಂದು ಇಲಾಖೆಯಲ್ಲಿ ಇರುತ್ತದೆ. ಆದ ಕಾರಣ ಇವರು ಈ ಒಂದು ತಾಂತ್ರಿಕ ಹುದ್ದೆಗೆ ಬೇಗನೆ ಅವರು ಕಾಲ್ ಮಾಡುವುದಿಲ್ಲ. ತುಂಬ ವರ್ಷದಿಂದ ಅವರು ಈ ಒಂದು ಅಪ್ರೆಂಟಿಸಿಪ್ ಮೂಲಕ ಅಭ್ಯರ್ಥಿಗಳನ್ನು ಅವರು ತಗೊಳ್ಳುತ್ತಾ ಇದ್ದಾರೆ. ಆದ ಕಾರಣ ಜಾಬಿಗೆ ಅವರು ಬೇಗನೆ ಕಾಲ್ ಮಾಡಲ್ಲ. ಅವರು ಕಂಡಕ್ಟರ್ ಮತ್ತು ಡ್ರೈವರ್ ಅಥವಾ DCMC ಅಷ್ಟೇ ಅವರು ಕಾಲ್ ಮಾಡುತ್ತಾರೆ. ಇದರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕೂಡ ನೀವು ಕಮೆಂಟ್ ಮುಖಾಂತರ ಕೇಳಬಹುದು.